ನಮ್ರತಾ, ವಿನಯ್ ಅಂಡ್ ಮೈಕೆಲ್ ಯಾವುದಕ್ಕೂ ಕೈ ಎತ್ತಲಿಲ್ಲ. ತನಿಷಾ ಅವರು.
Sir, honestly, it doesn't make a difference.
ಈಗ ಒಂದು ವೋಟಿಂಗ್ ರೇಟಿಂಗ್ಸ್ ಕೇಳ್ತೀನಿ, ಕೈ ಎತ್ರಿ ನಿಮ್ಗೆ ಏನ್ ಅನ್ಸುತ್ತೆ ಹೇಳಿ ಅಂತ. ಅದಕ್ಕೆ ಕರೆಕ್ಟಾಗಿ ತಾವು ಉತ್ತರಗಳು ಕೊಟ್ರೆ, ಸ್ಪಂದಿಸಿದ್ರೆ ನಾವು ಮಾತಾಡೋಣ. ಲಥಾರ್ಜಿಕ್ ಬಾಡಿ ಲ್ಯಾಂಗ್ವೇಜು ಸುಮ್ಮನೆ ಒಂದು ಹಿಂಟ್ ಕೊಡ್ತೀನಿ, ನನ್ನ ಹತ್ರ ಬೇಡ, ನಾನು ಸರಿ ಇಲ್ಲ. ಗೌರವ ಶುರು ಆಗದೆ ನಿಮ್ಮೆಲ್ಲರನ್ನೂ ನೀಟಾಗಿ ಕೂರಿಸ್ಕೊಂಡು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಲ್ಲ, ಅಲ್ಲಿಂದ ಮೊದಲನೇ ಗೌರವ ಸ್ಟಾರ್ಟ್ ಆಗುತ್ತೆ. ಇಷ್ಟ ಇದ್ರೆ ಇರಿ, ಇಲ್ಲ ಬಾಗಿಲು ತೆಕ್ಕೊಂಡು ಹೋಗ್ತಾ ಇರಿ.
ಗೈಸ್, ಪ್ರೋಮೋ ನೋಡಲ್ಲ, ಏನಂತ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸುದೀಪ್ ಅಣ್ಣ ಮುಟ್ ನೋಡ್ಕೊಳ್ಳೋ ಹಾಗೆ ಒಂದು ಸ್ವಲ್ಪ ಖಡಕ್ಕಾಗಿ ಉತ್ತರ ಕೊಟ್ಟರೆ ಇನ್ನೂ ಸಗದಾಗಿರುತ್ತೆ. ಆಲ್ರೆಡಿ ಒಂದು ಒಳ್ಳೆ ರಿಯಾಕ್ಷನ್ ಬರ್ತಿದೆ ಸುದೀಪ್ ಅಣ್ಣನ ಕಡೆಯಿಂದ. ಸೊ ಅದು ಯಾವ ಲೆವೆಲ್ ಇರುತ್ತೆ ಏನು ಕತೆ ಅಂತ ನಾವು ಎಪಿಸೋಡ್ ನೋಡ್ರೆ ಗೊತ್ತಾಗುತ್ತೆ. ಆಮೇಲೆ ಬಿಗ್ ಬಾಸ್ ಮನೆಯವ್ರನ್ನ ಈ ಸಲ ಈ ಸೀಸನ್ ಅದೇನೋ ಗೊತ್ತಿಲ್ಲ, ಆದ್ರೂ ಕೂಡ ಮೈಕಲ್ ಹೆವಿ ಒಂಥರ ಲೈಕ್ ಒಂದು ವಿತ್ ರೆಸ್ಪೆಕ್ಟ್ ಕೂತ್ಕೋಬೇಕು, ಯಾವ ರೀತಿ ಮಾತಾಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ ಅನ್ಸುತ್ತೆ ವ್ಯಕ್ತಿಗೆ. ಅವ್ರಿರೋ ರೀತಿ ಹಂಗಿರ್ಬೋದು, ಬಟ್ ಒಂದು ಸ್ಟೇಜ್ ಅಂತ ಬಂದಾಗ ಕೊಡಬೇಕಾದ ಒಂದು ರೆಸ್ಪೆಕ್ಟ್ನ ಕೊಡಬೇಕಾಗುತ್ತೆ. ಆ್ಯಂಡ್ ಒಂದು ಖಡಕ್ ರಿಪ್ಲೈ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸುದೀಪ್ ಅಣ್ಣ. ಸೊ ನೋಡೋಣ ಹೇಗಿರುತ್ತೆ ಏನು ಕತೆ ಅಂತ ಎಪಿಸೋಡ್ನಲ್ಲಿ ಸಿಗೋಣ.